ಅದು ಕ್ರಿಸ್ತಪೂರ್ವ ಎರಡ್ನೂರ ಎಪ್ಪತ್ಮೂರರಿಂದ ಎರಡ್ನೂರ ಮೂವತ್ತೆರಡರ ಕಾಲಘಟ್ಟ. ತನ್ನ ಯುದ್ಧ ನೀತಿ ಹಾಗೂ ತನ್ನ ಪರಾಕ್ರಮಗಳಿಂದ ಅಖಂಡ ಭಾರತವನ್ನು ಆಳಿದ ಮಹಾನ್ ಯೋಧ. ತಂದೆ ಬಿಂದುಸಾರ ಹಾಗೂ ತಾಯಿ ಸುಭದ್ರಾಂಗಿಯ ಮಗನಾಗಿ ಹುಟ್ಟಿ ಗುರು ರಾಧಾಗುಪ್ತರಲ್ಲಿ ವಿದ್ಯೆಯನ್ನು ಕಲಿತು ಅಖಂಡ ಭಾರತವನ್ನೇ ಆಳುವಷ್ಟು ಎತ್ತರಕ್ಕೆ ಬೆಳೆದು ನಿಂತವನೇ ಮಹಾಶಯ ಅಶೋಕ. ಕ್ರಿಸ್ತಪೂರ್ವ ಎರಡ್ನೂರ ಅರವತ್ತೊಂಬತ್ತರಲ್ಲಿ ಅಶೋಕನಿಗೆ ಪಟ್ಟಾಭಿಷೇಕ ಆಯಿತು. ಹಾಗೆ ಶಾಸನಗಳ ಪ್ರಕಾರ ಅಶೋಕನ ಏಕೈಕ ಪುತ್ರ ತಿವಿರ ಅಂತ ದಾಖಲೆ ಮಾಡ್ತಾರೆ. ಈತ ತನ್ನ ತಂದೆಯ ಕಾಲದಲ್ಲಿ ಉಜ್ಜಯಿನಿ ಹಾಗೂ ತಕ್ಷಶಿಲೆಯ ರಾಜ್ಯಪಾಲನಾಗಿ ಆಳ್ವಿಕೆ ಮಾಡಿರ್ತಾನೆ ಅಂತ ಇತಿಹಾಸದ ಪುಟಗಳಲ್ಲಿ ದಾಖಲು ಮಾಡಿರ್ತಾರೆ. ಇದುವರೆಗೆ ದೊರೆತಿರುವ ಮಾಹಿತಿಗಳ ಪ್ರಕಾರ ಅಶೋಕನ ಐವತ್ನಾಲ್ಕು ಶಾಸನಗಳು ದೊರೆತಿದೆ. ಹಾಗೆ ಅಶೋಕನನ್ನ ಶಿಲಾಶಾಸನಗಳ ಪಿತಾಮಹ ಅಂತ ಕೂಡ ಕರೀತಾರೆ. ಸೊ ಇದು ಫ್ರೆಂಡ್ಸ್ ಅಶೋಕನ ಒಂದು ಸಣ್ಣ ಮಾಹಿತಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಉತ್ತರ ಕನ್ನಡದ ಒಂದು ಧೀರ ರಾಣಿಯ ಕಥೆಯ ಬಗ್ಗೆ ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತೆ. ಈ ಒಂದು ತುಂಬಾ ಇಂಟ್ರೆಸ್ಟಿಂಗ್ ಆಗಿರ್ತಕ್ಕಂಥ ಸ್ಟೋರಿ, ನೀವೆಲ್ಲರೂ ನೋಡ್ಲೇಬೇಕು.